om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. 84 ಜನ್ಮಗಳ ಚಕ್ರ ಈಗ ಸಂಪೂರ್ಣ. ಮನೆಗೆ ಅಂದರೆ ಮೂಲ ವತನಿಗೆ ಹಿಂತಿರುಗುವ ಕಾಲ. ವಿಕರ್ಮಗಳ ಮೂಲ ದೇಹಾಭಿಮಾನ, ಇದರಲ್ಲಿ ಎಂದೂ ಬರಬಾರದು. ವಿಕರ್ಮಾಜೀತ ಸ್ಥಿತಿ, ದೇಹಿ ಅಭಿಮಾನಿ ಆಗಿ ತಂದೆಯನ್ನು ನೆನಪಿಸಿಕೊಳ್ಳಿ. ಜನ್ಮ ಜನ್ಮಾಂತರಗಳ ಪಾಪದ ಹೊರೆಯನ್ನು ಹಗುರ ಮಾಡಲು ಬಾಬ್ದಾದಾರವರಿಗೆ ಸತ್ಯವಾಗಿ ತಿಳಿಸಿ. ಸ್ವದರ್ಶನ ಚಕ್ರ ಯಾರಿಗೂ ಹಾನಿ ಮಾಡಲು ಅಲ್ಲ, ಆತ್ಮಸ್ಮೃತಿಯಲ್ಲಿ ಸ್ಥಿರಗೊಳಿಸಲು. 84 ಲಕ್ಷ ಜನ್ಮಗಳ ಕಲ್ಪನೆ ತಪ್ಪು, ಸತ್ಯ 84 ಜನ್ಮಗಳೇ. ರಾವಣ ರಾಜ್ಯದ ಆರಂಭ, ವಿಕರ್ಮಗಳ ಆರಂಭ. ಸತ್ಯುಗದಲ್ಲಿ ಕರ್ಮ ಅಕರ್ಮ. ಸಂಗಮಯುಗದ ವಿಶೇಷ ಸೇವೆ, ಜ್ಞಾನ ಸಾರವನ್ನು ಮುದ್ರಿಸಿ ಎಲ್ಲೆಡೆ ತಲುಪಿಸಿ. ಗುಪ್ತ ಸೈನಿಕರು ಹಳೆಯ ಪ್ರಪಂಚ ಪರಿವರ್ತನೆ ಮಾಡುವವರು. ಶಾಸ್ತ್ರಗಳ ಕಾಲ ಮುಗಿಯುತ್ತಿದೆ, ಈಗ ನೆನಪು ಮತ್ತು ಧಾರಣೆ ಮುಖ್ಯ. ಕರ್ಮಫಲ ನಿಶ್ಚಿತ, ಒಳ್ಳೆಯದು ಅಥವಾ ಕೆಟ್ಟದು ತಕ್ಕಂತೆ ಫಲ ಸಿಗುತ್ತದೆ. ಕಾಮವಿಕಾರ ಆದಿ ಮಧ್ಯ ಅಂತ್ಯ ದುಃಖದ ಮೂಲ, ಕಾಗವಿಷ್ಟ ಸಮಾನ ಸುಖ. ವೈರಾಗ್ಯ ಸನ್ಯಾಸಿಗಳದು ಹದ್ದಿನ ವೈರಾಗ್ಯ, ನಮ್ಮದು ಬೇಹದ್ದಿನ ವೈರಾಗ್ಯ. ಮೂರು ತಂದೆಯವರ ರಹಸ್ಯ, ಲೌಕಿಕ, ಪಾರಲೌಕಿಕ, ಅಲೌಕಿಕ ಬ್ರಹ್ಮ ತಂದೆ. ಪುರುಷೋತ್ತಮ ಸಂಗಮಯುಗ, ಮನುಷ್ಯರಿಂದ ದೇವತೆಗಳಾಗುವ ಕಾಲ. ಬ್ರಾಹ್ಮಣರ ಸೇವಾ ಅವಕಾಶ, ಪಿತೃಪಕ್ಷ ಭಾದ್ರಪದ ಮಾಸದಲ್ಲಿ ಜ್ಞಾನ ಹಂಚುವ ಅವಕಾಶ. ಅಮರನಾಥನ ಸತ್ಯಾರ್ಥ, ಅಮರಪುರಿ ಸ್ಥಾಪಕನ ಕಥೆ, ಸತ್ಯುಗ ಸ್ಥಾಪನೆ. ವಿಶ್ವ ಕಲ್ಯಾಣ ಮಿಷನ್, ಶ್ರೀಮತದಂತೆ ಎಲ್ಲರಿಗೂ ಹಿತ ಮಾಡುವುದು. ಅಟಲ ಭವಿಷ್ಯ, ಹೊಸ ವಿಶ್ವ ನಿರ್ಮಾಣ ನಿಶ್ಚಿತ, ನಾವು ನಿಮಿತ್ತರು. ಸ್ಲೋಗನ್ ಸಾರ, ಹೇಳುವುದು ಕಡಿಮೆ, ಮಾಡುವುದು ಹೆಚ್ಚು. ಅವ್ಯಕ್ತ ಸೂಚನೆ, ಸಹಜ ಯೋಗಿಗೆ ಮುಖ್ಯ ಆಧಾರ ಒಬ್ಬ ತಂದೆಯೊಂದಿಗೆ ಮುರಿಯಲಾಗದ ಪ್ರೀತಿ. ಮಧುರ ಮಕ್ಕಳೇ, ಈಗ ನಮ್ಮ 84 ಜನ್ಮಗಳ ಪಯಣ ಪೂರ್ಣವಾಗಿದೆ. ವಿಕರ್ಮಗಳಿಂದ ಮುಕ್ತರಾಗಲು ದೇಹಾಭಿಮಾನ ತೊರೆದು ಬಾಬಾರವರ ನೆನಪಿನಲ್ಲಿ ಸ್ಥಿರರಾಗಿ ಸಂಗಮಯುಗದ ಈ ಕ್ಷಣಗಳಲ್ಲಿ ಸ್ವಯಂ ಪರಿವರ್ತನೆ ಮಾಡಿ ವಿಶ್ವ ಪರಿವರ್ತನೆಗೆ ಕಾರಣರಾಗೋಣ. ಹೇಳುವುದಕ್ಕಿಂತ ಮಾಡೋಣ. ಯಥಾರ್ಥ ಜೀವನವೇ ನಮ್ಮ ಸಾಬೀತು. om shanti.